ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. Vidyarthi bilkoduge bhashan. ವಿದ್ಯಾರ್ಥಿಯ ಬೀಳ್ಕೊಡುಗೆ ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಿಂಚನ. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಿಂಚನ. ಹಾಗೂ ನನ್ನ ಆತ್ಮೀಯ ಸ್ನೇಹಿತರೆ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಸಮಾರಂಭದಲ್ಲಿ ನನ್ನ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹೇಳುತ್ತೇನೆ. ನಮ್ಮ ಶಾಲೆಯ ನಮಗೆ ಅಮೂಲ್ಯವಾದ ನೆನಪುಗಳನ್ನು ನೀಡಿದೆ. ನಮ್ಮ ಶಾಲೆಯು ನಮಗೆ ಅಮೂಲ್ಯವಾದ ನೆನಪುಗಳನ್ನು ನೀಡಿದೆ. ಅದು ನಿಜವಾಗ್ಲೂ ಅಮೂಲ್ಯವಾಗಿದೆ. ನಾನು ಮೊದಲ ಬಾರಿಗೆ ಶಾಲೆಯ ಆವರಣಕ್ಕೆ ಕಾಲಿಟ್ಟ ದಿನ ನನ್ನ ಮನಸ್ಸಿನಲ್ಲಿ ಇನ್ನೂ ತಾಜಾ ಮತ್ತು ಹೊಸದು. ಇದಲ್ಲದೆ ಆ ಸಮಯದಲ್ಲಿ ಜೀವನವು ತುಂಬ ಕಷ್ಟಕರ ಮತ್ತು ಕಷ್ಟಕರವಾಗಿತ್ತು. ಶಾಲೆಯ ಆವರಣಕ್ಕೆ ಕಾಲಿಟ್ಟಾಗ ನನ್ನ ಮನಸ್ಸು ತಾಜಾ ಮತ್ತು ಹೊಸದು. ಇದಲ್ಲದೆ ಆ ಸಮಯದಲ್ಲಿ ಜೀವನವು ತುಂಬ ಕಷ್ಟಕರ ಮತ್ತು ಕಷ್ಟಕರವಾಗಿತ್ತು. ಅದು ನಮ್ಮ ಜೀವನದ ಅತ್ಯುತ್ತಮ ದಿನಗಳು ಎಂದು ನಮಗೆ ತಿಳಿದಿರಲಿಲ್ಲ. ಇದಲ್ಲದೆ ಆಟದ ಮೈದಾನದಲ್ಲಿ ಆಟವಾಡುತ್ತಿರಲಿ ಅಥವಾ ಕ್ಯಾಂಟೀನ್ನಲ್ಲಿ ತಣ್ಣಗಾಗಲಿ ಅಥವಾ ಕಾರಿಡಾರ್ಗಳಲ್ಲಿ ಹರಟೆ ಹೊಡೆಯುತ್ತಿರಲಿ, ಆ ಚಿಕ್ಕ ಮೋಜಿನ ಕ್ಷಣಗಳನ್ನು ನಾವು ಕಳೆದುಕೊಳ್ಳುತ್ತೇವೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನಮ್ಮ ಶಾಲಾ ಸ್ನೇಹಿತರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನಮ್ಮ ಜೀವನದಾಗ ಯಾವಾಗ ಕಷ್ಟ ಬಂದರೂ ನಮ್ಮ ಶಾಲಾ ಸ್ನೇಹಿತರು ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಅತ್ಯಂತ ಗಮನಾರ್ಹವಾದದ್ದು ಈ ವಿಶೇಷ ದಿನದಂದು ನಾವು ಯಾವಾಗಲೂ ನಮ್ಮ ಸ್ನೇಹಿತರೊಂದಿಗೆ ಸಂಪರ್ಕದಲ್ಲಿರುತ್ತೇವೆ ಎಂದು ಎಲ್ಲರ ಭರವಸೆ ನೀಡೋಣ. ನಮ್ಮ ಶಾಲೆಯ ಮೌಲ್ಯಗಳು ನಮಗೆ ತುಂಬ ಆತ್ಮವಿಶ್ವಾಸವನ್ನು ತುಂಬಿದೆ ಎಂದು ನನಗೆ ಖಾತ್ರಿಯಾಗಿದೆ. ನಾವು ಯಾವುದೇ ಸವಾಲನ್ನು ಸುಲಭವಾಗಿ ಎದುರಿಸಬಹುದು. ಆದ್ದರಿಂದ ನಿಮ್ಮ ಹೊಸ ಕಾಲೇಜಿಗೆ ನಿಮ್ಮ ತಲೆಯನ್ನು ಮೇಲಕ್ಕೆತ್ತಿ ಧೈರ್ಯದಿಂದ ನಡೆಯುತ್ತೇವೆ. ಧೈರ್ಯದಿಂದ ಮೇಲಕ್ಕೆತ್ತಿ ನಡೆಯಲಿ. ನಮ್ಮ ಶಿಕ್ಷಕರಿಗೆ ನನ್ನ ಕೊನೆಯ ಮಾತು, ನಾವು ಇಂದು ಏನಾಗಿದ್ದೇವೋ ಅದು ನಿಮ್ಮಿಂದಲೇ. ನಮ್ಮ ಶಿಕ್ಷಕರಿಗೆ ನನ್ನ ಕೊನೆಯ ಮಾತು, ನಾವು ಇಂದು ಏನಾಗಿದ್ದೇವೋ ಅದು ನಿಮ್ಮಿಂದಲೇ. ನೀವು ನಮಗೆ ನೀಡಿದ ಜ್ಞಾನವು ನಮ್ಮ ಜೀವನದಲ್ಲಿ ಅತ್ಯಮೂಲ್ಯವಾದ ವಿಷಯಗಳಲ್ಲಿ ಒಂದಾಗಿದೆ. ನೀವು ನಮಗೆ ನೀಡಿದ ಈ ಜ್ಞಾನವು ಮುಂದಿನ ಜೀವನಕ್ಕೆ ನಮ್ಮ ಅಸ್ತ್ರವಾಗಿರುತ್ತದೆ. ಗೌರವಾನ್ವಿತ ಶಿಕ್ಷಕರೇ, ನೀವು ಪ್ರತಿಯೊಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಉನ್ನತ ಸ್ಥಾನಮಾನವನ್ನು ಹೊಂದಿದ್ದೀರಿ ಎಂದು ಹೇಳುತ್ತಾ ನನ್ನ ಈ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಿದ್ಯಾರ್ಥಿಗಳ ಈ ಒಂದು ಬೀಳ್ಕೊಡುಗೆಯ ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.